Yes, hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ramya Rajanna and D Pictures YouTube channel ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಆ್ಯಂಡ್ ಇವತ್ತು ನಮ್ಮೊಟ್ಟಿಗೆ ಯಾರಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ನನ್ನ ಹಿಂದೆ ಇರೋ ಪೋಸ್ಟರ್ ಬ್ಯಾನರ್ಸ್ ಎಲ್ಲ ನೋಡ್ತಿದ್ದೀರಾ ಅನ್ಸುತ್ತೆ. ಜಡ್ಜ್ಮೆಂಟ್ ಟೀಮ್ನ ಇಬ್ರು ಗೆಸ್ಟ್ ನಮ್ಮೊಟ್ಟಿಗಿದ್ದಾರೆ. ಫಸ್ಟ್ ನಾನು ಅವ್ರಿಗೆ ಒಂದು ವಿಶ್ ಹೇಳ್ತಾ ನಾನು ಈ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತೀನಿ. Sir, first of all, all the best ನಿಮ್ಮ ಜಡ್ಜ್ಮೆಂಟ್ಗೆ ಆ್ಯಂಡ್ ಜಡ್ಜ್ಮೆಂಟ್ ಮೂವಿಗೆ.
Thank you.
Thank you.
First ನಾನು ಇದು, I mean, interview start ಮಾಡೋಕೆ ಮುಂಚೆ I want make you, I don't want take it very serious ಆಗಿ ತಗೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಆ್ಯಂಡ್ ಒಂದು ಮಂತ್ರ ಹೇಳ್ಕೊಡ್ತೀನಿ, ನೀವಿಬ್ರು ಹೇಳ್ಬೇಕೀಗ, ಓಕೆನಾ?
Really?
Just keep your hand.
ಏ, ಫಸ್ಟ್ ಮಂತ್ರ ಹೇಳಿ ಏನಂತ.
First ಮಂತ್ರ ಹೇಳ್ಕೊಡ್ತೀನಿ ನಾನು.
No chance, I am a big believer in.
ನಿಮ್ ಜಡ್ಜ್ಮೆಂಟ್ ಮೂವಿಗೆ ಇದು ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಆಗುತ್ತೆ, I am sure.
Hmm hmm
Yes sir, ಕಣ್ಣು ಮುಚ್ಕೊಳ್ಳಿ, ಕಾಣಿಸ್ತಿಲ್ಲ.
ಏ, ಓಕೆ.
ಯಾ, ಓಕೆ, ಪ್ಲೀಸ್. ನಮ್ಮ ಮನ್ಸು
<laughs> ಒಳ್ಳೇದ್ ಮಾಡಿದ್ರೆ ದೇವರು.
ಹಾ.
ಜಡ್ಜ್ಮೆಂಟ್, ಪ್ಲೀಸ್ ಟೆಲ್ ನಮ್ಮ ಮನ್ಸು.
Oh, is that Instagram?
ಅವನು ಯಾರೋ ಹೇಳಿದ್ನಲ್ಲ, ಅವನು ಈ ಬಿಕೇಮ್ ಪಾಪ್ಯುಲರ್.
ಅಚ್ಚಾ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು ಏನಂತೀರಾ?
ಓ, ಹಾ ಹಾ ಹಾ.
ನೀವೇನಂತೀರಾ ಈಗ? ಓಕೆ, ನಿಮ್ಗೆ ಡೈಲಾಗ್ ಗೊತ್ತಿಲ್ಲ ಅನ್ಸುತ್ತಲ್ವಾ?
ಇಲ್ಲ, ನಂಗೊಂದು ಐಡಿಯಾ ಇದೆ, ರೆಫರೆನ್ಸ್ ಇದೆ ನನಗೆ, ಬಟ್ ಗೊತ್ತಿಲ್ಲ ನನಗೆ.
ಬಟ್ ನೀವು ನೋಡಿಲ್ಲ ಅನ್ಸುತ್ತೆ ಆ ವಿಡಿಯೋನ.
ನಿಮ್ಗೆ ಖುಷಿ ಆಗುತ್ತೆ, ನಾನು ಹೇಳ್ತೀನಿ ಅದು ಫುಲ್ ಡೈಲಾಗ್.
ಎಸ್, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ಜಡ್ಜ್ಮೆಂಟ್.
ನಮ್ಮ ಮನ್ಸು ನಮಗೆ ಒಳ್ಳೇದ್ ಮಾಡಿದ್ರೆ ಜಡ್ಜ್ಮೆಂಟ್.
ಜಡ್ಜ್ಮೆಂಟ್.
ಪ್ರಮೋಷನ್ ಎಲ್ಲ ಯಾಕೆ
ಪ್ರಮೋಷನ್ ಎಲ್ಲ ಯಾಕೆ
ಯಾಕೆ ಬೇಡ ನಿಮ್ಗೆ ಪ್ರಮೋಷನ್ ಹಂಗಾರೆ ನಿಮ್ ಮೂವಿದು?
ಯಾಕೆ ಬೇಡವಾ ನಮ್ ಪ್ರಮೋಷನ್ ಮೂವಿದು?
ನೋ, ಹಂಗಾರೆ ಅವ್ರು ಕನ್ನಡ.
ನೋ, ಹಂಗಾದ್ರೆ ಅವ್ರು ಕನ್ನಡ.
Oh, I got it.
Oh, I got it.
Okay, ಹಂಗಾರೆ ನಿಮ್ ಪ್ರಮೋಷನ್ ಬೇಡವಾ?
No, yeah, of course.
You want the promotion, but was nice.
No.
Yeah,
It was fun, right?
okay sir, ಮೊದಲನೇದಾಗಿ ಜಡ್ಜ್ಮೆಂಟ್ ಮೂವಿನ ಜನ ಯಾಕೆ ನೋಡ್ಬೇಕು? Diganth sir first.
Ravichandran sir ಇದ್ದಾರೆ, ಅವ್ರದ್ದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಫ್ಯಾನ್ಸ್ ಎಲ್ಲರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ. ಮತ್ತೆ ಅವರು ಈಗ 2 ವರ್ಷ ಆಗಿತ್ತಂತೆ ಅವ್ರದ್ದು ಲಾಸ್ಟ್ ರಿಲೀಸ್ ಆಗಿ. ಸೊ 2 ವರ್ಷ ಆದಮೇಲೆ ಅವ್ರ ತೆರೆ ಮೇಲೆ ಕಾಣಿಸ್ಕೊತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲರೂ ಇದ್ದೀವಿ. ಮೇಘ್ನಾ ಇದ್ದಾರೆ, ನಾನಿದ್ದೀನಿ, ರಂಗಾಯಣ ರಘು ಇದ್ದಾರೆ, ಪ್ರಕಾಶ್ ಬೆಳವಾಡಿ, ಧನ್ಯ ಇದ್ದಾರೆ, ನನ್ನ ಆಪೋಸಿಟು ಲಕ್ಷ್ಮೀ ಮ್ಯಾಮ್ ಇದ್ದಾರೆ. ಸೊ ನೀವು ನೋಡ್ತಾ ಹೋದ್ರೆ ದೊಡ್ಡ ಅಂದರೆ ಪೋಸ್ಟರ್ ತುಂಬಿಸ್ಬೋದು, ಅಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ. ರವಿಶಂಕರ್ ಗೌಡ ಇದ್ದಾರೆ. ಸೊ ಹೀಗೆ ಇರುವಂಥ ಒಂದು ಸ್ಟಾರ್ ಕಾಸ್ಟ್ ಇರುವಂಥ ಕೋರ್ಟ್ ರೂಮ್ ಡ್ರಾಮಾ ಜಾನರಲ್ಲಿ ನಡೀತಾ ಇರುವಂಥ ಒಂದು ನಡೆದಿರುವಂಥ cinema.
Not about only hero and heroine ಅಲ್ವಾ?
ಖಂಡಿತ ಹಾ, ಹಲವಾರು ಪಾತ್ರಗಳಿದೆ, ಹಲವಾರು ಅವ್ರವ್ರದ್ದೇ ಒಂದು ಟ್ರ್ಯಾಕ್ ಇದೆ. ಅದೆಲ್ಲ ತುಂಬ ಚೆನ್ನಾಗಿ ಹೆಣೆದಿದ್ದಾರೆ ನಮ್ಮ ಡೈರೆಕ್ಟರ್ ಗುರುರಾಜ್ ಕುಲಕರ್ಣಿ ಅವರು. ಸೊ ಇದೊಂದು ಒಳ್ಳೆ ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡೋವಂಥ ಸಿನಿಮಾ. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರಿಗೆ ಈ ಥರ ಜಾನರ್ ಇಷ್ಟ ಆಗುತ್ತೆ, ಎಲ್ಲರಿಗೂ ಕೋರ್ಟ್ ರೂಮ್ ಡ್ರಾಮಾ ಇಷ್ಟ ಆಗುತ್ತೆ ಅಂತಿಲ್ವಲ್ಲ, ಯಾರ್ಯಾರಿಗೆ ಈ ಥರ ಸಬ್ಜೆಕ್ಟು, ಈ ಥರ ಸಿನಿಮಾ ಇಷ್ಟ ಆಗುತ್ತೆ, ಅವರು ಈ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಓಕೆ, ಅಂಡ್ ನನ್ನ ಈ ಪ್ರಶ್ನೆ ಇಬ್ಬರಿಗೂ, ಈಗಿನ ಒಂದು ಟೈಮಲ್ಲಿ ಜನ ಒಳ್ಳೆ ಮೂವಿಗೆ ಅಷ್ಟು ಸಪೋರ್ಟ್ ಮಾಡ್ತಿಲ್ಲ. It's a fact. ತುಂಬಾ ಒಳ್ಳೆ ಮೂವಿಗೆ, I mean ಒಳ್ಳೆ ಕಂಟೆಂಟ್ ಇರೋ ಮೂವಿಗೆ ಜನ ಸಪೋರ್ಟ್ ಮಾಡ್ತಾರೆ. I don't know why, ಯಾಕೆ ಅಂತ. ಆ್ಯಂಡ್ ನಿಮ್ಮ ಮೂವಿನ ಜನ ನೋಡೋಕೆ ಮುಂಚೆ ಅವ್ರಿಗೆ ಇದ್ರಲ್ಲಿ ಏನಿದೆ ಅನ್ನೋದು ಒಂದು ಎಕ್ಸಾಂಪಲ್. ಇವಾಗ ನಾನು ಪರ್ಸನಲ್ ಆಗಿ ಆ ಟ್ರೈಲರ್ನ ನೋಡಿದಾಗ ನನ್ಗನ್ಸಿದ್ದು it's something about women's related. I mean judgement ಯಾರಿಗೆ ಜಡ್ಜ್ಮೆಂಟ್ ಅನ್ನೋ ಪ್ರಶ್ನೆ ನನಗೆ ಬಂತು. ಈ ಜಡ್ಜ್ಮೆಂಟ್ ಯಾರಿಗೋಸ್ಕರ ಅಂತ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಆಕ್ಚುಲಿ ಜಡ್ಜ್ಮೆಂಟ್ ಅನ್ನೋದು ಅಫ್ಕೋರ್ಸ್ ತುಂಬಾ ರೀತಿಯಲ್ಲಿ ಅದೊಂದು ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸ್ ನೋಡ ಹೋದ್ರೆ ಬೇರೆ ಬೇರೆ ಜಡ್ಜ್ಮೆಂಟ್ ಸಿಗುತ್ತೆ ನಿಮ್ಗೆ. ಸೊ ಈ ಸಿನಿಮಾ ಅಲ್ಲೂ ಕೂಡ ಮೇನ್ ಇರೋದು ಒಂದು ಸ್ಟೋರಿ ಲೈನ್ ಇದೆ diganth ಅವ್ರದ್ದು ಮತ್ತೆ ರವಿ ಸರ್ದು. ಅದು ಮೇನ್ ಜಡ್ಜ್ಮೆಂಟ್ ಏನ್ ಸಿಗುತ್ತೆ ಅನ್ನೋದು ನೀವು ನಿಮ್ ಜನರಿಗೆ ಕುತೂಹಲ ಇರ್ಬೇಕು ಅದ್ರ ಬಗ್ಗೆ ಟ್ರೇಲರ್ ಟೀಸರ್ ನೋಡಾದ್ಮೇಲೆ. ಬಟ್ ಅಫ್ಕೋರ್ಸ್ ಅದರಲ್ಲಿ ಬೇರೆ ಬೇರೆ ಆಂಗಲ್ ಇಂದ ಕೂಡ ಜಡ್ಜ್ಮೆಂಟ್ ಇರುತ್ತೆ, ಅದು ಆಡಿಯನ್ಸ್ ಬಿಟ್ಟಿರೋದು.
ಅಂಡ್ ಅಂದ್ರೆ ಪರ್ಸನಲ್ ಆಗಿ ನಮಗ್ ನೋಡಿದಾಗ ಅನ್ಸಿದ್ದು it's about women, ವುಮೆನ್ಸ್ಗೋಸ್ಕರ ಈ ಮೂವಿ. I mean girls ಏನೋ ಒಂದು ಆಗಿ ಇವಾಗ ಒಂದಷ್ಟು ನ್ಯೂಸ್ಗಳನ್ನ ನೋಡ್ಬೋದು. ಈಗಷ್ಟೇ ನೇಹಾ ಇದೆ ಮತ್ತೆ ಇಂಥ ಎಷ್ಟೋ ವಿಚಾರಗಳು ಹೊರ ಬಂದಿದೆ. ಅಂಡ್ ಎಷ್ಟೋ ಸೌಜನ್ಯ ಕೇಸ್ ಈ ತರ ಎಲ್ಲ ತುಂಬಾ ಹಲವಾರು ನೋಡ್ಬೋದು. ಅಂಡ್ ನಾನು ಟ್ರೈಲರ್ ನೋಡಿದಾಗ ನನಗನ್ಸ್ತು ಇದು ಆ ಒಂದು ಸೀಕ್ವೆನ್ಸ್ ಅಲ್ಲಿ ಹೋಗುತ್ತಾ ಅಂತ ಅನ್ಸ್ತು. So just asking about that
actually ಒಳ್ಳೇದಾಯ್ತು, ನೀವು ಒಂದ್ ನಿಮ್ಮ ಪರ್ಸೆಪ್ಷನ್ ಹೇಳಿದ್ರಲ್ವಾ, ಟ್ರೇಲರ್ ಟೀಸರ್ ನೋಡ್ಬಿಟ್ಟು ನಿಮ್ಗೇನ್ ಗೊತ್ತಾಗಿದೆಯಲ್ವಾ, ಅದನ್ನ ಹೇಳಿದ್ ನಮ್ಗೆ ಖುಷಿ ಆಯ್ತು. ಆಕ್ಚುಲಿ ನಮ್ಮಲ್ಲಿ ಇದನ್ನ ಹಿಡ್ಕೊಂಡು ಇನ್ನು ಬೇರೆ ಸಾಕಷ್ಟು ವಿಷಯಗಳಿದೆ. But yeah, like you said, main thing is about a case.
case. Okay, ಮೂವಿಯಲ್ಲಿ diganth ಸರ್ನ ನಾವು ಸೆಲ್ಲಲ್ಲಿ ನೋಡ್ತೀವಿ. What's that?
ಜೈಲಲ್ಲಿ
ಯಾಕೆ ಸರ್ ಜೈಲು? ಸರ್ ನಾವು ಸರ್ನ ಫುಲ್ ಲವ್ ಜಾನರ್ ಅಲ್ಲಿ ಆ ತರ
ಅವ್ರು ಲಾಸ್ಟ್ ಜೈಲಲ್ಲಿ I think ಚೌಕ ಅಲ್ಲಿ
ಚೌಕಾದಲ್ಲೂ ಜೈಲಲ್ಲಿದ್ದೆ.
ಯಾ, ಹೌದು ಹೌದು.
ಚೌಕ ಅಲ್ಲಿ ಜೈಲಲ್ಲಿ ಇದ್ದಿದ್ದು ಬೇರೆ ತರ, ಇಲ್ಲಿ ಸರ್ದು ಒಂದು ಲುಕ್ಕೇ ಡಿಫ್ರೆಂಟ್ ಆಗಿದೆ. Like we have seen you like jolly dance boy, lovely person ಆ ಥರ ನೋಡಿದೀವಿ.
ಹ್ಮ್ ಹ್ಮ್
ಇಲ್ಲಿ diganth ಸರ್ನ ಯಾವ ರೀತಿ ಜನ ನೋಡ್ಬೋದು ಅಂಡ್ ನಿಮ್ಮ ಫ್ಯಾನ್ಸ್ಗೆ ನೀವು ಯಾವ ರೀತಿ, I mean ಯಾವ ರೀತಿ ಕಾಣಿಸ್ಕೋತೀರಾ ಈ ಮೂವಿಯಲ್ಲಿ ಡಿಫ್ರೆಂಟ್ ಆಗಿ?
ಅದೇ ಒಬ್ಬ ಅಂದ್ರೆ ಒಂದು ಒಳ್ಳೆ ಸುಸಂಸ್ಕೃತ ಫ್ಯಾಮಿಲಿಯಿಂದ ಬಂದು ಎಜುಕೇಶನ್ ಬ್ಯಾಕ್ಗ್ರೌಂಡ್ ಎಲ್ಲ ಚೆನ್ನಾಗಿದ್ದು ಅಂತ ಒಬ್ಬ ವ್ಯಕ್ತಿ ಜೈಲಿಗೆ ಹೋದ್ರೆ ಏನಾಗುತ್ತೆ ಅಂದ್ರೆ ಅವನು ಯಾವ ಥರದಲ್ಲಿ ಸಫರ್ ಆಗ್ತಾನೆ ಜೈಲಲ್ಲಿ, ಏನೇನನ್ನ ಫೇಸ್ ಮಾಡಬೇಕಾಗ್ಬೋದು, ಅವನು ಒಳ್ಳೆಯವನ ಕೆಟ್ಟವನ ಅದೆಲ್ಲ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಮೂವಿ ನೋಡಿದ್ಮೇಲೆ. ಬಟ್ ಆ ಸಿನಿಮಾದಲ್ಲಿ ನಿಮ್ಗೆ ಆ ಥರ ಒಬ್ಬ ಆ ಥರ ಒಂದು ಬ್ಯಾಕ್ಗ್ರೌಂಡಿಂದ ಬಂದ ವ್ಯಕ್ತಿಗೆ ಹಿಂಗಾಗತ್ತಲ್ಲ, ಅದು ತುಂಬ ಮಜವಾಗಿದೆ. ಅಂದರೆ ಮಜಾ ಅಂದರೆ ಏನೇನು ಆಗ್ಬೋದು, ಏನೇನು ಅನುಭವಿಸ್ಬೋದು, ಅದೆಲ್ಲ ನೀವು ಆಡಿಯನ್ಸ್ ಆಗಿ ನೋಡ್ಬೋದು.
ಸರ್, ಒಂದು ನಿಜ ಜೀವನದ ಕಥೆನಾ ಏನಾದ್ರೂ ಇದು?
ನಾನೆಲ್ಲಿ ಜೈಲಿಗೆ ಹೋಗಿದ್ದೀನ?
ಅಲ್ಲ ಅಲ್ಲ ಸರ್, ನಿಮ್ಮದಲ್ಲ, ಈ ಸ್ಟೋರಿ, ಈ ಫಿಲ್ಮ್ನ ಸ್ಟೋರಿ ಏನಿರ್ಬೋದು ಅದು.
ಅದೇ ಅದರದ್ದು ಖಂಡಿತ ಅವರು ಹೇಳಿದ್ರಲ್ಲ ಡೈರೆಕ್ಟ್ರು, ಒಂದು ನಡೆದಿರೋ ಕಥೆಗಳಲ್ಲಿ ಆಯ್ಕೆ ಮಾಡಿ ಇದು ತೆಗ್ದಿರೋದು ಅಂತ. ಅಂದ್ರೆ ನಡೆದಿದೆ ಈ ಥರದ್ದು ಎಲ್ಲೋ ಒಂದ್ ಕಡೆ ಈ ಥರ ಒಂದು ಘಟನೆ ನಡೆದಿದೆ.
ಹಲವಾರು ನಮ್ಮ ಸುತ್ತಮುತ್ತ ಕತೆಗಳು ನಡೀತಾನೆ ಇರುತ್ತೆ.
ಹಾ, ಅಲ್ಲ, ಇದು ಕೋರ್ಟಲ್ಲಿ ಈ ಥರದ್ದೊಂದು ಕೇಸ್ ನಡೆದಿದೆ, ಅದನ್ನ ಆಧಾರ ಇಟ್ಕೊಂಡೇ ಇವರು ಈ ಸಿನಿಮಾ ಮಾಡಿದ್ದಾರೆ.
ಯಾ,
ಬಟ್ ಕಂಪ್ಲೀಟ್ ಅಂದರೆ ಅಫ್ಕೋರ್ಸ್ ಫಿಕ್ಷನ್ನು ಇದೆ, ಬಟ್ ಎಲ್ಲೋ ಒಂದು ಎಳೆ ಎಲ್ಲೋ ನಡೆದಿರೋದನ್ನ ಇವರು ತಗೊಂಡಿದ್ದಾರೆ.
ಓಕೆ ಸರ್, ನಿಮ್ದೊಂದು ಹಲವಾರು ಮೂವಿಗಳನ್ನ ನೋಡಿದಾಗ we can just see a love song ಅದು ಇದು. ಇಲ್ಲಿ ಎಲ್ಲಾದ್ರೂ ಎಲ್ಲೋ ಮಳೆ ಆಗಿದೆ, ಆ ಥರ ಏನಾದ್ರು ಇದೆಯಾ ಮೂವಿಯಲ್ಲಿ?
ಇದರಲ್ಲಿ ನಂದು ಧನ್ಯದು ಒಂದು ರೊಮ್ಯಾಂಟಿಕ್ ಬಿಟ್ಟಿದೆ. ಅದು ಅನೂಪ್ ಸೀಲಿನ್ ಅವರು ಮಾಡಿ ರೆಡಿ ಇದೆ. ಅದು ಥಿಯೇಟ್ರ್ನಲ್ಲೇ ನಿಮಗೆ ನೋಡೋದಕ್ಕೆ ಸಿಗುತ್ತೆ, ನಾವು ಯೂಟ್ಯೂಬಲ್ಲಿ ಬಿಡ್ತಾ ಇಲ್ಲ. ಇನ್ನೊಂದು ಸಾಂಗ್ ಆಲ್ರೆಡಿ ಯೂಟ್ಯೂಬಲ್ಲಿ ಬಿಟ್ಟಿದ್ದೀವಿ. ಅದು ಕುಡಿದು ಪಾರ್ಟಿ ಮಾಡ್ತಾ ಇರೋದು ಒಂದು ಸನ್ನಿವೇಶದ ಸಾಂಗ್. ಅದು ಆಲ್ರೆಡಿ ಈಗ ಯೂಟ್ಯೂಬಲ್ಲಿ ಇದೆ, ಇಷ್ಟ ಆಗಿದೆ ಸಾಕಷ್ಟು ಜನಕ್ಕೆ.
ಸರ್, ನೀವು ಧನ್ಯ ಅವ್ರ ಜೊತೆ ಆಕ್ಟ್ ಮಾಡಿದ್ದು ಮೊದಲ ಬಾರಿಗೆ, ಹೇಗೆ ಅನಿಸ್ತು ಧನ್ಯ ರಾಮ್ ಅವ್ರ ಜೊತೆ ಆಕ್ಟ್ ಮಾಡಿರೋದು? ಸೊ ನಿಮ್ಮ ಒಂದು ಅಭಿಪ್ರಾಯ?
ಅದೇ ಧನ್ಯಾರಾಮ ಅವರು ಆ ದೊಡ್ಡ ಮನೆ ಫ್ಯಾಮಿಲಿಯಿಂದ ಬಂದಿರೋದು, ಅದೆಲ್ಲ ನಿಮಗೆ ಗೊತ್ತೂ ಆಗಲ್ಲ. ಅಂದರೆ ಹಾಂ ಪಾಪ ಎಲ್ಲೂ ಹೇಳ್ಕೊಳಕ್ ಹೋಗಲ್ಲ, ಅದಕ್ಕೊಂದು ಜಂಬ ಆ ಥರದ್ದಿಲ್ಲ, ಏನೂ ಇಲ್ಲ. ಗ್ರಾಸ್ಪಿಂಗ್ ಪವರ್ ಚೆನ್ನಾಗಿದೆ ಧನ್ಯಾಗೆ, ಏನು ಹೇಳಿದ್ರು ಇಮಿಡಿಯೇಟಾಗಿ ಕ್ಯಾಚ್ ಮಾಡಿ. ಮತ್ತು acting of course she's really good at it, talented dancer. So ಹಾಗಾಗಿ ಆಗ ಒಂದು ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಲಿ ಮಾಡ್ತಾರೆ, ಬೆಳೀತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಮ್ಮ ಇಬ್ಬರದು ಒಂದು, I mean, ಆ ವಿಡಿಯೋ ನೋಡಿದಾಗ it's was like very cute, ಇಬ್ಬರದು pair, it was very nice ಅಲ್ವಾ?
ಯಾ.
ಸೊ ಬಹಳಷ್ಟು ಜನಕ್ಕೆ ಆಬ್ವಿಯಸ್ಲಿ ಇನ್ನ ಮುಂದೆ I mean films ಎಲ್ಲ ನೋಡಿದಾಗ, ರಿಲೀಸ್ ಆದಾಗ they'll be very happy seeing you both on the screen. Okay, ನಿಮ್ಮ ಪ್ರಶ್ನೆ, I just said you, ಈ ಮೂವಿನ ನಾನು ಪರ್ಸನಲ್ ಆಗಿ ನಾನು ಟ್ರೈಲರ್ ನೋಡಿದಾಗ ನನಗನ್ನಿಸ್ತು ರಿಗಾರ್ಡಿಂಗ್ ವುಮೆನ್ಸ್ ಆ ಥರ ಇರ್ಬೋದು ಅಂತ. ಸೊ I mean ನಿಮಗೆ ಬಿಟ್ಕೊಡಿ ಫಿಲಮ್ ಬಗ್ಗೆ ಅಂತ ನಾನು ಹೇಳ್ತಿಲ್ಲ. ಇವಾಗಿನ ಜನ ಏನಾದ್ರು ಒಂದು ನೋಡಬೇಕು, ಫಿಲಮ್ ನೋಡಬೇಕು ಅಥವಾ ಏನೋ ಒಂದು ನೋಡಬೇಕು ಅಂದ್ರೆ ದೆಲ್ ಜಸ್ಟ್ ಸರ್ಚ್ ಗೂಗಲ್, ಏನಿದೆ ರಿವ್ಯೂಸ್ ನೋಡ್ತಾರೆ.
ಹಾ,
I mean ಇದು, I mean just trailer ಎಲ್ಲ ನೋಡಿದಾಗ ದೆಲ್ ಜಸ್ಟ್ ಸಿ ಕಮೆಂಟ್ಸ್ ನೋಡ್ತಾರೆ ಅಲ್ವಾ?
ಕಮೆಂಟ್ಸ್, ಹೌದು ಹೌದು.
ಪ್ರತಿಯೊಂದು ನಿಮ್ಗೆ ಗೊತ್ತು ಸೋಷಿಯಲ್ ಮೀಡಿಯಾ ಹೆಂಗಿದೆ ಅಂತ. ಸೊ ಈ ತರ ವಿಷಯನ ಹಿಂಗ್ ಹೋದಾಗ ಪೀಪಲ್ will ಈ ವಿಡಿಯೋ ಮೂಲಕ ರೀಚ್ ಆಗ್ಬೋದು ಅಂತ ಅಷ್ಟೇ ನನ್ನ ಅಭಿಪ್ರಾಯ.
ಹಾ ಹಾ ಹಾ
ಸೊ ಈ ಟೀನೇಜರ್ಸ್ ಎಲ್ಲ ಯಾಕೆ ಬಂದು ನಿಮ್ಮ ಮೂವಿ ನೋಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಅಷ್ಟೇ.
ಹಾ ಮೇಡಮ್, ತುಂಬಾ ಒಳ್ಳೆ ಪ್ರಶ್ನೆ. ಫಸ್ಟ್ ಆಫ್ ಆಲ್, ಸಿನಿಮಾ ಒಂದು ಮೀಡಿಯಂ ಇದೆಯಲ್ವಾ, ಒಂದು ಆರ್ಟ್ ಫಾರ್ಮ್ ಇದೆಯಲ್ವಾ, ಅದು ಫಸ್ಟ್ ಆಫ್ ಆಲ್ ತುಂಬಾ ನಾಲೆಜಬಲ್ ಆರ್ಟ್ ಫಾರ್ಮ್. ನೀವು ಸಿನಿಮಾ ಯಾವುದೇ ಕೆಟ್ಟ ಸಿನಿಮಾ ನೋಡಿ ಏನೋ ಕಲಿತೀರಾ ನೀವು, ಅದರಲ್ಲೂ ಒಳ್ಳೆ ಸಿನಿಮಾ ನೋಡಿದ್ರೆ ಇನ್ನೂ ಕಲಿತೀರಾ ನೀವು. ನನಗೆ ನಾಲೆಜ್ ಬಂದಿರೋದು, ನಾನು ಚಿಕ್ಕವಳಿರ್ಬೇಕಾದ್ರೆ ಬುಕ್ಸ್ ಓದೋದು ನನ್ಗೆ ಇಷ್ಟ ಆಗ್ತಿಲ್ಲ, ಸ್ಕೂಲಲ್ಲಿ ಕೂತ್ಕೊಳ್ಳೋಕ್ಕೂ ಇಷ್ಟ ಆಗ್ತಿಲ್ಲ, ಬಟ್ ಸಿನಿಮಾ ನಾನು ತುಂಬಾ ನೋಡ್ತಿದ್ದೆ. ನನ್ಗೆ ತುಂಬಾ ನಾಲೆಜ್ ಗ್ರಾಸ್ಪ್ ಆಗೋದು ಸಿನಿಮಾಯಿಂದ. ಸೊ ಸಾಕಷ್ಟು ವಿಷಯಗಳು, ಸ್ಪೆಷಲಿ ಇದರಲ್ಲಿ ಸಾಕಷ್ಟು ಟಾಪಿಕ್ಸ್ಗಳಿದೆ, ಥೀಮ್ಸ್ಗಳಿದೆ. For example, court room drama ಅಂತ ನಾವು ಹೇಳ್ತಿದೀವಿ, ಲೀಗಲ್ ಥ್ರಿಲ್ಲರ್ ಅಂತ ಹೇಳ್ತಿದೀವಿ, ಒಂಚೂರು ರೊಮ್ಯಾನ್ಸ್ ಕೂಡ ಇದೆ. ಸೊ ನೋಡಕ್ಕೆ, ಎಂಜಾಯ್ ಮಾಡಕ್ಕೆ, ಕಲ್ತ್ಕೊಳ್ಳೋಕೆ ತುಂಬಾ ಇದೆ. ನೀವು ಕಲ್ತ್ಕೊಳ್ಳೋಕೆ ಸಿನಿಮಾ ಬನ್ನಿ ಅಂತ ನಾನು ಹೇಳ್ತಿಲ್ಲ, ಎಂಜಾಯ್ ಮಾಡ್ತೀರಾ ನೀವು ಅದಕ್ಕೆ ಸಿನಿಮಾ ಥಿಯೇಟರ್ ಬಂದ್ಬಿಟ್ಟು ನೋಡಿ.
ಅಂಡ್ ಇವಾಗಿನ ಒಂದು ಟೀನೇಜರ್ಸ್ಗೆ ಮೆಸೇಜ್ ಕೂಡ ಇದೆ ಅಂತ ನೀವು ಹೇಳ್ತೀರಾ ಈ
ಹಾ, ಮೆಸೇಜ್ ಪ್ರತಿ ಸಿನಿಮಾಲು ಒಂದ್ ಮೆಸೇಜ್ ಇದ್ದೇ ಇರುತ್ತೆ. ಬಟ್ ನಾವು ಅದನ್ನ ಮೆಸೇಜ್ ಇದೆ ಬನ್ನಿ ಬನ್ನಿ ಅಂತ ಸೀರಿಯಸ್ ಆಗಿ ಜನರಿಗೆ ಹೇಳಕ್ ಆಗಲ್ಲ. ಒಂದ್ ಜೊತೆಲಿ ಫ್ಯಾಮಿಲಿ ಫನ್ ಎಂಟರ್ಟೈನ್ಮೆಂಟ್, ನಿಮ್ಗೊಂದು you'll have a good time, ಬಂದ್ ನೋಡಿ ಅಂತ. ಅದ್ರಲ್ಲೂ ಗುಡ್ ಟೈಮ್ ನೋಡ್ತಾ ನೋಡ್ತಾ ನಿಮ್ಗೆ ಏನೋ ಸಿಗುತ್ತೆ ಸಿನಿಮಾ ಅಲ್ಲಿ ಅಂತ.
Okay, nice. Diganth sir, ನಿಮ್ಮ ಒಂದಷ್ಟು ಫ್ಯಾನ್ ಬೇಸ್ ಹೆಂಗಿದೆ ಅಂದ್ರೆ ಜಾಲಿ, ಫ್ರೆಂಡ್ಸ್ ಈ ತರ ಒಂದು ಮೂವಿಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಜನ. ಅಂಡ್ ಒಂದಷ್ಟು ಹೌದು ಸರ್, ಕೇಳ್ಬೇಕು ಈ ಕ್ವೆಶನ್ ನಿಮಗೆ ನಾನು. ಲೈಕ್ ಮದುವೆ ಆದ್ಮೇಲಿಂದ ಎಷ್ಟೊಂದ್ ಜನ ಹುಡುಗಿರ್ಗೆ ನಿಮ್ಮ ಡಿಂಪಲ್ನ, ನಿಮ್ಮನ್ನ ಇಷ್ಟಪಡೋರ್ಗೆ ನೀವು ಎಲ್ಲಿ ಕಂಪ್ಲೀಟ್ ಆಗಿ ಹೊರಟೆ ಹೋದ್ರಿ ಸರ್, ನಮ್ಗೆ ನೋಡಕ್ಕೆ ಆಗಿಲ್ಲ ನಿಮ್ನ.
<laughs> ಓ
ನಿಜ ಅಲ್ವಾ? ಅವ್ರ ಮದ್ವೆ ಆದ್ಮೇಲೆ ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ ಜಾಸ್ತಿ.
ನೋ, ಏ ಕಾಣಿಸ್ಕೊಳ್.
ಇಲ್ಲ ಇಲ್ಲ, I mean ನಾವು ತುಂಬಾ ನೋಡ್ತಿದ್ವಲ್ಲ diganth ಸರ್ನ, ಲೈಕ್ ಅವ್ರ ಮೂವೀಸ್ ಮುಖಾಂತರ ಆಗಿರ್ಲಿ, ಆ ಮೂವೀಸ್ ಅಲ್ಲಿ ಬರುವಂತ ಒಂದ್ ಲವ್ ಫೀಲ್ ಅದೆಲ್ಲ diganth ಸರ್ ಮದ್ವೆ ಆಗಲ್ಲಿ ಹೊರಟೋಯ್ತು ಸರ್. ಮುಂದಿನ ದಿನಗಳಲ್ಲಿ ನೋಡ್ಬೋದಾ ಅದನ್ನ?
ಖಂಡಿತ.
ಫ್ರೆಂಡ್, I mean ಆ ಫ್ರೆಂಡ್ ಒಂದು ಜಾನ್ರಲ್ಲಿ ಆ ತರ ಒಂದು ಮೂವೀಸ್.
ಹೌದು ಹೌದು, ಬರುತ್ತೆ ಬರುತ್ತೆ.
ಅಂಡ್ ಐಂದ್ರಿತಾ ಮ್ಯಾಮ್ ಜೊತೆ ಏನಾದ್ರು
ಓ ಯಾ,
ನಿಮ್ಗೆ ಇಷ್ಟ ಅಲ್ವಾ ಅವ್ರ ಜೊತೆ ಅವ್ರ ಮೂವೀಸ್?
ನಂಗೆ ಇಷ್ಟ, ಅವ್ರ ಜೋಡಿ ನಂಗೆ ತುಂಬಾ ಇಷ್ಟ.
ಓಕೆ
ನಾನು thank you. ನಾನು ಐಂದ್ರಿತಾ ಈಗ ಸದ್ಯಕ್ಕೆ ಜೊತೆಗೆ ಯಾವ್ದು ಮೂವಿ ಮಾಡ್ತಾ ಇಲ್ಲ. ಅಂದ್ರೆ ಸ್ಕ್ರಿಪ್ಟ್ ಯಾವ್ದು ಚೆನ್ನಾಗಿರೋದು ಬಂದ್ರೆ, ಇಬ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ರೆ ಅವಾಗ ಮಾಡ್ತೀವಿ. ಸೊ ಹಾಗಾಗಿ ಇನ್ನ ಆ ಥರದ್ದು ಏನು ಬಂದಿಲ್ಲ. ಸೊ ಬಂದ್ರೆ ಮಾಡ್ತೀವಿ.
ಓಕೆ ಮ್ಯಾಮ್, ನೀವು ಒಂದಷ್ಟು ಸಿನಿಮಾಗಳು ಮುಂಚೆ ಎಲ್ಲ ಮಾಡಿದ್ದೀರಾ. ಸೊ ಇದು ಕಂಪ್ಲೀಟ್ ವಿಭಿನ್ನವಾದ ಪಾತ್ರ ಅಂತ ನೀವು ಹೇಳ್ತೀರಾ. ಅಂಡ್ ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಏನಾದ್ರು ಇದೆಯಾ ಈ ಪಾತ್ರದ ಬಗ್ಗೆ?
ಪಾತ್ರದ ಬಗ್ಗೆನಾ?
ಹಾ,
ಪಾಸಿಟಿವ್ ಏನು ಅಂದ್ರೆ, ನೆಗೆಟಿವ್ ಹೇಳಲ್ಲ ನಾನು.
ಹೇಳ್ಬೇಕು.
I mean okay, negative ಏನು ಅಂದ್ರೆ ನನ್ಗೆ ಇನ್ನೂ ಸೀನ್ಸ್ ಇರ್ಬೋದಾಗಿತ್ತು ಸರ್ ಜೊತೆ.
ಯಾ,
I would have like little more bigger role ಅಂತ ನನ್ಗೆ ಅದು ನನ್ ಪ್ರತಿ ಮೋಸ್ಟ್ ಆಫ್ the ಸಿನಿಮಾಲ್ಲಿ ಅನ್ಸುತ್ತೆ ನನ್ಗೆ.
Ravi sir ಜೊತೆ.
ಪಾಸಿಟಿವ್ ತುಂಬಾ ಇದೆ. ಪಾಸಿಟಿವ್ ಏನು ಅಂದ್ರೆ she's a very strong character.
Is very strong.
Yeah yeah yeah
So ಹಿಂದೆ ಈ ತರ ಒಂದು ಪಾತ್ರ ಮಾಡಿರ್ಲಿಲ್ಲ ನೀವು?
ಇಲ್ಲ, I forgot.
ಯಾ,
ಪೊಲೀಸ್ ಪಾತ್ರನೇ ಮಾಡಿದಾರಲ್ಲ.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು.
ಇದಕ್ಕಿಂತ ಹಿಂದೆ ಪೊಲೀಸ್ ಪಾತ್ರನೇ ಮಾಡಿದ್ದೀನಿ, ಸ್ಟ್ರಾಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ this is different ಅಲ್ವಾ? She is a home maker, professor. Professor ಅಂದ್ಮೇಲೆ ಒಂದು ಸ್ಪೆಷಲಿ ಟೀಚರ್ಸ್ ಅಂದಾಗ ಒಂದು ಸರಿ ತಪ್ಪು ಅನ್ನೋದೊಂದು ತುಂಬಾ ವೆರಿ ಆಬ್ವಿಯಸ್ ಆ ಕ್ಯಾರೆಕ್ಟರ್ ಅಲ್ಲಿ. ಸೊ ನನ್ನ ಕ್ಯಾರೆಕ್ಟರ್ ಅಲ್ಲೂ ಆಗಿದೆ ಸಿನಿಮಾ ಅಲ್ಲಿ.